ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಖುಷಿ ಆಗುತ್ತೆ, ಎಲ್ಲರೂ ಸೇರಿ ಒಟ್ಟಿಗೆ ಚೆನ್ನಾಗಿ ಕೆಲಸ ಮಾಡೋಣ, ನಿಮ್ದೆಲ್ಲರದ್ದು ಸಹಕಾರ ನನಗೆ ಕೊಡಿ ಅಂತ ಕೇಳ್ತೇನೆ.
ಮೇಡಮ್, ತಾವು ಹಿಂದೆ ಎಲ್ಲ ವರ್ಕ್ ಮಾಡ್ತಾಯಿದ್ರು ಮೇಡಮ್?
ಹಿಂದೆ ಬಳ್ಳಾರಿಯಲ್ಲಿ CO ಆಗಿದ್ದೆ. ಅದಾದ ನಂತರ ಅಡಿಷನಲ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸಸ್ಸಲ್ಲಿದ್ದೆ.
ಓಕೆ, ಮಂಡ್ಯಕ್ಕೆ ಬಂದಿದ್ರೆ ಹೇಗೆ ಅನ್ಸೋದು ಮೇಡಮ್? ಖುಷಿ?
ಖುಷಿ ಆಗುತ್ತೆ. ಬಳ್ಳಾರಿಯಲ್ಲೂ ಒಳ್ಳೆ ಕೆಲಸ ಮಾಡಲಿಕ್ಕೆ ಒಳ್ಳೆ ಟೀಮ್ ಸಿಕ್ಕಿತ್ತು.
ಹಾಂ ಮೇಡಮ್.
ಅದೇ ರೀತಿ ಕಮರ್ಷಿಯಲ್ ಟ್ಯಾಕ್ಸಸ್ಸಲ್ಲೂ ಅಷ್ಟೇ, ಇಲ್ಲೂ ಸಹ ಒಳ್ಳೆ ಟೀಮ್ ಸಿಗುತ್ತೆ, ಒಟ್ಟಿಗೆ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡೋಣ ಅಂತ ಹೇಳ್ತೀನಿ.
ಪ್ರಶಸ್ತಿ ಬಂದು
ನನಗೆ I remember each and everybody, PDO ಯಾರು ಚೆನ್ನಾಗಿ ಕೆಲಸ ಮಾಡಿದಾರೋ ಎಲ್ಲರಿಗೂ ನೆನಪಿದೆ. So I expect a lot from you, and at the same time I will be with you for everything. ನಾನು ಅದೇ
Actually, we also proud to work and
ಏನೇ ಚೆನ್ನಾಗಿ ಕೆಲಸ ಮಾಡಿ, I be with you all the time.
ನೀರಿನ ಸೊಸೆ ಆದಂಥ ನಂದಿನಿ ಅವರು ನಮ್ಮ ಊರಿ ನಮ್ಮ ಮಂಡ್ಯ ಜಿಲ್ಲೆಗೆ CO ಆಗಿರೋದು ನಮಗೆ ತುಂಬ ಖುಷಿಯಾಯಿತು. ಆದ ಕಾರಣ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ನಮ್ಮ ಪಂಚಾಯಿತಿ ಆಡಳಿತ ಮಂಡಳಿಯವರು ಬಂದು ಅಭಿನಂದನೆ ಸಲ್ಲಿಸಿದರು.
ಹೇಗೆ ಅನ್ಸೋದು ಮೇಡಮ್ ಖುಷಿ?
ತುಂಬ ಖುಷಿಯಾಯಿತು ಸರ್. ಒಳ್ಳೆ ಆಡಳಿತ ಅಧಿಕಾರಿ, ಒಳ್ಳೆ ಉನ್ನತವಾದ ಕೆಲಸವನ್ನು ಮಾಡಲಿ ನಮ್ಮ ಮಂಡ್ಯ ಜಿಲ್ಲೆಗೆ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಮೇಡಮ್ ಅವರು ಬಳ್ಳಾರಿಯಲ್ಲಿ ಕೆಲಸ ಮಾಡ್ತಿದ್ರು. ಇವಾಗ ನಮ್ಮ ಜಿಲ್ಲೆಗೆ ಬಂದಿರೋದು ನಮ್ಗೆ ತುಂಬ ಖುಷಿ ಆಗ್ತಿದೆ. ಅವ್ರಿಗೆಲ್ಲ ರೀತಿಲಿ ನಾವು ನಮ್ಮ ಸಹಕಾರ.